ಇಲ್ಲಿ ಇನ್ ಫೈಟಿಂಗ್ ಭಾಳ ಜೋರಿದೆ. ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ಗೆ ಭಾಳಷ್ಟು ಇನ್ ಫೈಟಿಂಗ್ ಇದೆ. ಸಿದ್ದರಾಮಯ್ಯ ಇಳಿಸಿ ಡಿ.ಕೆ. ಶಿವಕುಮಾರ್ ನಾವು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅವ್ರ ಇಚ್ಛೆ ಇದೆ. ಡಿ.ಕೆ. ಶಿವಕುಮಾರ್ ನಾವು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅವ್ರ ಇಚ್ಛೆ ಇದೆ. ಅದು ಏನಾಗ್ತದೆ ಗುರ್ತಿಲ್ಲ. ಬಹುಶಃ ಇನ್ನೊಂದು ತಿಂಗಳು, 2 ತಿಂಗಳಲ್ಲಿ ಅದರ ಪರಿಣಾಮಗಳನ್ನು ನೋಡ್ತೀವಿ. ಮತ್ತು ಈ ಇನ್ ಫೈಟಿಂಗ್ನಿಂದ ಕಾಂಗ್ರೆಸ್ ಸರ್ಕಾರ ಕೊಲ್ಯಾಪ್ಸ್ ಆಗೋದ್ರಲ್ಲಿ ಸಂಶಯ ಇಲ್ಲ.
ಸರ್, ಈ ಒಳ ಮೀಸಲಾತಿಯಲ್ಲಿ ಕೂಡ ಸರ್ ಎಷ್ಟು ಜನರಿಗೆ ಮೋಸ ಆಗಿದೆ. ಅದು ಕೂಡ ಶಿಕ್ಷಕರು ಕೂಡ ಸರ್ ಭರ್ತಿ ಮಾಡ್ತಾ ಇಲ್ಲ.
ಅದಕ್ಕೆ ನಾ ಹೇಳೋದು, ಇವರಿಗೆ ಇಷ್ಟೆಲ್ಲ ಅಧಿಕಾರ, ಎರಡನೇ ಸಲ ಅಧಿಕಾರ ಬಂದದ್ದು ಸಿದ್ದರಾಮಯ್ಯ. 5 ವರ್ಷ ಫುಲ್ ಟೈಮ್, ಈಗ ಎರಡನೇ ಸಲ ಬಂದದ. ಮತ್ತು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್, ಅನುಭವ ಇದ್ದಂಥ ವ್ಯಕ್ತಿ ಈ ಒಳ ಮೀಸಲಾತಿ ಬಗ್ಗೆ ಸರಿಯಾದಂಥ ನಿರ್ಧಾರ ಕೈಗೊಳ್ಬೋದಾಗಿತ್ತು. ಆ ನಿರ್ಧಾರ ಕೈಕೊಳ್ಳಿಲ್ಲ, ಅದರಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಹೀಗಾಗಿ ಇವತ್ತು ಇವರಿಗೆ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಅಡ್ಮಿನಿಸ್ಟ್ರೇಷನ್ ನಡೆಸಲಿಕ್ಕೆ ಆಗ್ತಾ ಇಲ್ಲ ಮತ್ತು ಆರ್ಥಿಕ ಸ್ಥಿತಿ ಭಾಳ ಚಿಂತಾಜನಕ ಇದೆ. ಅಷ್ಟೇ ಅಲ್ಲ, ಇವತ್ತು ಕರಪ್ಷನ್ ಸಿಕ್ಕಾಪಟ್ಟೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಅಂತೂ ಕೊಲ್ಯಾಪ್ಸ್ ಆಗಿದೆ. ಮತ್ತು ಹಿಂದೂ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಶಾಂತ ರೀತಿಯಿಂದ ಅವಕಾಶ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮದ್ದೂರದಲ್ಲಿ ಆದಂಥ ಘಟನೆ ನಾವು ನೋಡಿದರೆ ವೆಲ್ ಪ್ಲ್ಯಾಂಡ್, ಮೊದಲೇ ಪೂರ್ವ ನಿಯೋಜಿತವಾದ ಒಂದು ತಂತ್ರ ಕುತಂತ್ರ ಮಾಡಿದ್ದಾರೆ. ಇದೆಲ್ಲ ಗುರ್ತಿದ್ರು, ಅವ್ರ ಇಂಟೆಲಿಜೆನ್ಸಿ ಫೇಲ್ಯೂರ್ ಎಲ್ಲ ಗುರ್ತಿದ್ರು. ಇವತ್ತು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಬೀಳ್ತಾವೆ, ಮತ್ತೊಂದು ಬರ್ತಾವೆ ಅಂದರೆ ಅದು ತಡಿ ಹಿಡಿಲಿಕ್ಕೆ ಫೇಲ್ ಆಗಿದ್ದಾರೆ. ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಾರೆ.
ಸರ್, ಗ್ಯಾರಂಟಿಯಿಂದ.